ಸಂವಿಧಾನ ಉಳಿಬೇಕಾದ್ರೆ ಆರ್ ಎಸ್ ಎಸ್ ಇರಬಾರ್ದು. ಆರ್ ಎಸ್ ಎಸ್ ಬ್ಯಾನ್ ಆದರೆ ಸಂವಿಧಾನ ಉಳಿಯುತ್ತೆ. ನಾವು ಕೂಡ ಚಿತ್ತಾಪುರದಲ್ಲಿ ದಿನಾಂಕ ಎರಡನೇ ತಾರೀಕಿನಂದು ಪಥಸಂಚಲನ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಡಿ ಸಿ ಅವರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಡಿ ಸಿ ಅವರಿಗೆ ಒಂದೇ ಒಂದು ಮಾತು ಹೇಳ್ತಾ ಇದ್ದೀವಿ ನಾವು, ಯಾರ ಸಂಘವನ್ನು ರಿಜಿಸ್ಟ್ರೇಷನ್ ಆಗಿದೆಯೋ ಅವರನ್ನು ಪಥಸಂಚಲನ ಮಾಡಲಿಕ್ಕೆ ಮನವಿ ಅನುಮತಿ ಕೊಡಬೇಕು. ನಾವು ರಿಜಿಸ್ಟ್ರೇಷನ್ ಇಲ್ಲದೆ ನಾವು ಲಾಠಿ ಹಿಡ್ಕೊಂಡು ಚಡ್ಡಿ ಹಾಕ್ಕೊಂಡು ಇಡೀ ದೇಶದಂಥ ಮನುವಾದಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಈ ಆರ್ ಎಸ್ ಎಸ್ ತಪ್ಪು. ನಿಮ್ಮದು ರಿಜಿಸ್ಟ್ರೇಷನ್ ಇದ್ದರೆ ಮಾಡಿ. ಯಾವಾಗ ನೂರು ವರ್ಷ ಆಯಿತು, ಯಾವಾಗ ಅದ್ರದ್ದು ಬೇಕಲ್ಲ, ನೂರು ವರ್ಷದ ದಾಖಲಾತಿ ಬೇಕಲ್ಲ. ನೂರು ವರ್ಷ ಅಂತ ಸುಮ್ಮನೆ ಹೇಳ್ಕೊಂಡ್ಬಿಟ್ಟು ಇಡೀ ದೇಶ ತುಂಬ ಎಲ್ಲ ನೀವು ಇದು ಮಾಡ್ತಕ್ಕಂಥದ್ದು ತಪ್ಪದು. ಸಂವಿಧಾನ ಪ್ರಕಾರ ನಮ್ಮದೇ ಆದಂಥ ತಿರಂಗ ಜೆಂಡಾ ಇದೆ. ನಮ್ಮ ದೇಶವನ್ನು ಕಾಪಾಡಲಿಕ್ಕೆ ತಿರಂಗ ಜೆಂಡಾನೇ ಉಪಯೋಗಿಸಬೇಕು. ಅದನ್ನು ಬಿಟ್ಬಿಟ್ಟು ಭಗವಾ ಜೆಂಡಾ ಹಿಡ್ಕೊಂಡ್ಬಿಟ್ಟು ನಾವು ದೇಶ ಕಾಪಾಡ್ತೀವಿ ಅಂತೇಳಿ ಸಂವಿಧಾನ ವಿರುದ್ಧವಾಗಿ ಹೋರಾಟ ಮಾಡ್ತಕ್ಕಂಥ ಈ ಆರ್ ಎಸ್ ಎಸ್ ಅವರನ್ನು ಮೊದಲನೇದಾಗಿ ಬ್ಯಾನ್ ಮಾಡಬೇಕು. ರಿಜಿಸ್ಟ್ರೇಷನ್ ಇಲ್ಲಾರ್ದೆ ಏನಾದರೂ ಅವರಿಗೆ ಅನುಮತಿ ಕೊಟ್ಟರೆ ನಾವು Bhim Army ಅವ್ರ ವಿರುದ್ಧವಾಗಿ ಹೋರಾಟ ಮಾಡೋದು ಸತ್ಯ. ಚಿತ್ತಾಪುರದಲ್ಲಿ ನಡೀತಕ್ಕಂಥ ಗಲಭೆಯ ಆರ್ ಎಸ್ ಎಸ್ಸಿನ ಏನು ಪಥಸಂಚಲನೆ ಕಾರ್ಯಕ್ರಮ, ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧವಾಗಿ ಅವರೇನು ಷಡ್ಯಂತರದಿಂದ ಚಿತ್ತಾಪುರದಲ್ಲಿ ನಾವು ಮಾಡೇ ಮಾಡ್ತೀವಿ ಅಂತ ಒಂದು ಕ್ಷಣವನ್ನು ತಟ್ಟಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಭೀಮ್ ಆರ್ಮಿಯ ಭಾರತ ಏಕ್ತಾ ಮಿಷನ್ ಕರ್ನಾಟಕ ರಾಜ್ಯದ ಇವತ್ತಿನ ದಿವಸ ನಾವೇನು ಹೋರಾಟವನ್ನು ಮಾಡಲಿಕ್ಕೆ ಹೊರಟಿದ್ದೀವಿ. ನಾವು ಕೂಡ ಚಿತ್ತಾಪುರದಲ್ಲಿ ದಿನಾಂಕ ಎರಡನೇ ತಾರೀಕಿನಂದು ಪಥಸಂಚಲನ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಡಿ ಸಿ ಅವರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಡಿ ಸಿ ಅವರಿಗೆ ಒಂದೇ ಒಂದು ಮಾತು ಹೇಳ್ತಾ ಇದ್ದೀವಿ ನಾವು, ಯಾರ ಸಂಘವನ್ನು ರಿಜಿಸ್ಟ್ರೇಷನ್ ಆಗಿದೆಯೋ ಅವರನ್ನು ಪಥಸಂಚಲನ ಮಾಡಲಿಕ್ಕೆ ಮನವಿ ಅನುಮತಿ ಕೊಡಬೇಕು. ಯಾವ ಸಂಘ ರಿಜಿಸ್ಟ್ರೇಷನ್ ಇಲ್ಲೋ ಅದಕ್ಕೆ ಪಥಸಂಚಲನೆ ಮಾಡಲಿಕ್ಕೆ ಅನುಮತಿ ಕೊಡಬಾರದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ ಅಡಿಯಲ್ಲಿ ಸಂಘಗಳನ್ನೇನು ರಿಜಿಸ್ಟ್ರೇಷನ್ ಮಾಡ್ತಕ್ಕಂಥ ಒಂದು ಕೆಲಸಗಳನ್ನೇನು ಕೊಟ್ಟಿದ್ದಾರೆ, ಕಾನೂನು ಚೌಕಟ್ಟದಲ್ಲಿ ಏನು ಕಾರ್ಯಕ್ರಮಗಳನ್ನು ನಡೆಸಬೇಕು ಅಂತ ಕೊಟ್ಟಿದ್ದಾರೆ. ಕಾನೂನು ರೀತಿಯಲ್ಲೇ ನಾವು ಭಾರತ ದೇಶದ ಎಲ್ಲ ಜನಾಂಗವನ್ನು ಹಿಡ್ಕೊಂಡ್ಬಿಟ್ಟು ಕಾರ್ಯಕ್ರಮ ಮಾಡುವಂಥ ಒಂದು ಅವಕಾಶಗಳನ್ನು ಕೊಟ್ಟಿದ್ದಾರೆ. ಆ ಒಂದು ಅವಕಾಶ ನಿಟ್ಟಿನಲ್ಲಿ ಕಾನೂನು ಚೌಕಟ್ಟದಲ್ಲಿ ಸಂಘ ಪರಿವಾರಗಳನ್ನು ಕೆಲಸಗಳನ್ನು ಮಾಡಬೇಕು. ಅದನ್ನು ಬಿಟ್ಟು ನಾವು ರಿಜಿಸ್ಟ್ರೇಷನ್ ಇಲ್ಲದೆ ನಾವು ಲಾಠಿ ಹಿಡ್ಕೊಂಡು ಚಡ್ಡಿ ಹಾಕ್ಕೊಂಡು ಇಡೀ ದೇಶದಂಥ ಮನುವಾದಿ ಕೆಲಸಗಳನ್ನು ಮಾಡ್ತಾಯಿದ್ದಾರೆ. ಈ ಆರ್ ಎಸ್ ಎಸ್ ತಪ್ಪು. ಮಾಡಿ, ನಿಮಗೆ ಮಾಡೋಕ್ಕೆ ಬೇಡ ಅನ್ನೋಲ್ಲ, ನಿಮ್ಮದು ರಿಜಿಸ್ಟ್ರೇಷನ್ ಇದ್ದರೆ ಮಾಡಿ. ಯಾವಾಗ ನೂರು ವರ್ಷ ಆಯಿತು, ಯಾವಾಗ ಅದ್ರದ್ದು ಬೇಕಲ್ಲ, ನೂರು ವರ್ಷದ ದಾಖಲಾತಿ ಬೇಕಲ್ಲ. ನೂರು ವರ್ಷ ಅಂತ ಸುಮ್ಮನೆ ಹೇಳ್ಕೊಂಡ್ಬಿಟ್ಟು ಇಡೀ ದೇಶ ತುಂಬ ಎಲ್ಲ ನೀವು ಇದು ಮಾಡ್ತಕ್ಕಂಥದ್ದು ತಪ್ಪದು. ಅದು ಮನುವಾದಿ ಕೆಲಸಗಳನ್ನು ಅವ್ರು ಮಾಡ್ತಾಯಿದ್ದಾರೆ. ಅದರಲ್ಲಿ ಯಾರು S C S T O B C minority ಜನರು ಕೂಡ ಆ ಒಂದು ಸಂಘಟನೆಗೆ ಸೇರಿದಾಗ ಮಾತ್ರ ಈ ದೇಶದ ರಕ್ಷಣೆ ಮಾಡ್ತಕ್ಕಂಥ ಒಂದು ಸಂಸ್ಥೆ ಆಗುತ್ತೆ. ಅದು ಯಾರೂ ಇಲ್ಲದೆ ತಮ್ಮದೇ ಆದಂಥ ಮನುವಾದಿಗಳನ್ನು ಸೇರಿ ಅವರಷ್ಟೇ ಅದನ್ನು ಮಾಡಿದ್ರೆ ಇದು ದೇಶ ಕಾಪಾಡುವ ಸಂಸ್ಥೆ ಅಲ್ಲ. ಮನುಸ್ತುತಿಯ ಮ ಜನರನ್ನು ಒಡೆದಾಡುವ ಕೆಲಸಗಳನ್ನು ಹಿಂದುತ್ವನ ಹಿಡ್ಕೊಂಡು ಅವರು ಹಿಂದುತ್ವ ಅಲ್ಲ, ಆರ್ಯರು, ಆರ್ಯನ್ಸ್ they are people, ಅವ್ರು ಯಾರು ಹಿಂದೂಗಳಲ್ಲ.
ಅವರು ಭಗವಾ ಜೆಂಡಾ ಹಿಡ್ಕೊಂಡು ದೇಶಭಕ್ತರಲ್ಲ. ಈ ನಮ್ಮ ದೇಶದ ಸಂವಿಧಾನ ಪ್ರಕಾರ ನಮ್ಮದೇ ಆದಂಥ ತಿರಂಗ ಜೆಂಡಾ ಇದೆ. ನಮ್ಮ ದೇಶವನ್ನು ಕಾಪಾಡಲಿಕ್ಕೆ ತಿರಂಗ ಜೆಂಡಾನೇ ಉಪಯೋಗಿಸಬೇಕು. ಅದನ್ನು ಬಿಟ್ಬಿಟ್ಟು ಭಗವಾ ಜೆಂಡಾ ಹಿಡ್ಕೊಂಡ್ಬಿಟ್ಟು ನಾವು ದೇಶ ಕಾಪಾಡ್ತೀವಿ ಅಂತೇಳಿ ಸಂವಿಧಾನ ವಿರುದ್ಧವಾಗಿ ಹೋರಾಟ ಮಾಡ್ತಕ್ಕಂಥ ಈ ಆರ್ ಎಸ್ ಎಸ್ ಅವರನ್ನು ಮೊದಲನೇದಾಗಿ ಬ್ಯಾನ್ ಮಾಡಬೇಕು. ಯಾಕೆ ಬ್ಯಾನ್ ಮಾಡಬೇಕು ಅಂತಂದರೆ ಸಂವಿಧಾನ ವಿರೋಧಿಗಳು ಇವರು. ಸಂವಿಧಾನ ಉಳಿಬೇಕಾದ್ರೆ ಆರ್ ಎಸ್ ಎಸ್ ಇರಬಾರ್ದು. ಆರ್ ಎಸ್ ಎಸ್ ಬ್ಯಾನ್ ಆದರೆ ಸಂವಿಧಾನ ಉಳಿತೆ. ನಮ್ಮ ಜನಾಂಗದವರಿಗೆ ಎಲ್ಲರಿಗೂ ನಾವು ಹೇಳ್ತಾ ಇದ್ದೀವಿ, S C S T O B C ಮೈನಾರಿಟೀಸ್ಗಳು ಇವತ್ತಿನ ದಿವಸ ಭೀಮ್ ಆರ್ಮಿದವ್ರು ಏನು ನಾವು ಹೋರಾಟಕ್ಕೆ ಇಳಿದಿದ್ದೀವಿ, ಈ ಹೋರಾಟಕ್ಕೆ ಎಲ್ಲ S C S T O B C minority ಜನರು ಕೂಡ ಇದಕ್ಕೆ ನಮ್ಮನ್ನು ಕೈ ಜೋಡಿಸ್ತಾ ಇದ್ದಾರೆ. ಅವತ್ತಿನ ದಿವಸ ಚಿತ್ತಾಪುರದಲ್ಲಿ ಇಡೀ ಕರ್ನಾಟಕ ರಾಜ್ಯದಂತ ಇರುವ S C S T O B C minority ಜನರು ಎಲ್ಲರೂ ಆವತ್ತಿನ ದಿವಸ ಭಾಗವಹಿಸ್ತಾರೆ. ಹಿಂಗಂತ ಹೇಳಿ ಅವ ಏನಾದರೂ ಮುಂದೆ ಮಾಡ್ತಕ್ಕಂಥ ಅವರು ರಿಜಿಸ್ಟ್ರೇಷನ್ ಇಲ್ಲಾರ್ದೆ ಏನಾದರೂ ಅವರಿಗೆ ಅನುಮತಿ ಕೊಟ್ಟರೆ ನಾವು Bhim Army ಅವ್ರ ವಿರುದ್ಧವಾಗಿ ಹೋರಾಟ ಮಾಡೋದು ಸತ್ಯ. ಸರ್, ವಿಶೇಷತೆ ಏನಂತಂದರೆ ಸಂವಿಧಾನ ಉಳಿಸಿ, ಆರ್ ಎಸ್ ಎಸ್ ಅಳಿಸಿ. ಅವರಿಗೆ ನಿಗದಿತ ಸಮಯಗಳನ್ನು ಕೊಡುವಂತ ಹೇಳಿದ್ದಾರೆ. ಯಾರ್ದು ರಿಜಿಸ್ಟ್ರೇಷನ್ ಇದೆ ಅವರನ್ನು ಕೊಡಬೇಕು ಅನ್ನೋಂಥ ಆದೇಶ ಮಾಡಿದ್ದಾರೆ. ಅವರಿಗೂ ಕೂಡ ಅದನ್ನೇ ಮಾ ಹೇಳಿದ್ದಾರೆ, ನಮಗೂ ಕೂಡ ಹೇಳಿದ್ದಾರೆ. ಯಾರ್ದು ಸತ್ಯ ನಿಜವಾದ ಸಂಘಟನೆ ಇದೆಯೋ ಆ ಸಂಘಟನೆಗೆ ಪಥಸಂಚಲನ ಮಾಡೋಕ್ಕೆ ಅವರ ಅವಕಾಶ ಮಾಡಿಕೊಡ್ಬೇಕು. ನಾನು ಎಸ್ ಎಸ್ ತಾವಡೆ, ಭೀಮ್ ಆರ್ಮಿಯ ರಾಜ್ಯಾಧ್ಯಕ್ಷ.
ದಿನಾಂಕ ಹದಿನ ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಾವೊಂದು ತಹಸೀಲ್ದಾರ್ಗೆ ಮನವಿ ಸಲ್ಲಿಸಿಬಿಟ್ಟು ಚಿತ್ತಾಪುರ ನಗರದ ಪ್ರಮುಖ ಬೀದಿಗಳಲ್ಲಿ ಏನು ಭೀಮ ಪಥ ಸಂಚಲನ ಮಾಡೋದಕ್ಕೆ ಅನುಮತಿ ಕೊಡಬೇಕಂತ ನಾವು ಮನವಿ ಸಲ್ಲಿಸಿದ್ದೆವು. ಅದೇ ದಿನ ಸೇಮ್ ಹದಿನೆಂಟನೇ ತಾರೀಕು ಅಂತಂದು ನಮಗೆ ತಹಸೀಲ್ದಾರ್ ಅವರು ಹಿಂಬರ ಕೊಡ್ತಾರೆ. ಅದೇ ದಿನ ಆರ್ ಎಸ್ ಎಸ್ನವರು ಅದೇ ಅದೇ ಹಾದಿಯಲ್ಲಿ ಪಥ ಸಂಚಲನ ಮಾಡ್ತಿರೋದ್ರಿಂದ ನಿಮ್ಮ ಅರ್ಜಿಗಳನ್ನು ತಿರಸ್ಕಾರ ಮಾಡಿದ್ದೇವೆ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಆರ್ ಎಸ್ ಎಸ್ನವರ ಅರ್ಜಿಗಳನ್ನು ಕೂಡ ತಿರಸ್ಕಾರ ಮಾಡಿದ್ದೇವೆ ಅಂತ ನಮಗೆ ಹಿಂಬರ ಕೊಟ್ಟೋದಿತ್ತು. ಹತ್ತೊಂಬತ್ತನೇ ತಾರೀಕು ಆರ್ ಎಸ್ ಎಸ್ನವರು ಹೈಕೋರ್ಟಿಗೆ ಹೋಗ್ಬಿಟ್ಟು ಈ ರೀತಿ ನಮಗೆ ಅನು ಪಥಸಂಚಲನಕ್ಕೆ ಅನುಮತಿ ಕೊಡು ಅಂತ ಹೈಕೋರ್ಟಿಗೆ ಹೋಗ್ಯಾರಂತ ನಮಗೆ ಗೊತ್ತಾಗ್ಬಿಡ್ತು. ನಾವು ಕೂಡ ಹೈಕೋರ್ಟಿಗೆ ಹೋಗಿದ್ದೆವು. ಹೈಕೋರ್ಟ್ಗೆ ಹೋದ್ಮೇಲೆ ಎರಡೂ ಸಂಘಟನೆಗಳಿಗೆ ಆರ್ ಎಸ್ ಎಸ್ ಮತ್ತು Bhim Army ದಿನಾಂಕಗಳನ್ನು ಬದಲಿ ಮಾಡಿಬಿಟ್ಟು ಪಥಸಂಚಲನಕ್ಕೆ ಅನುಮತಿ ಕೊಡುವಂಥ ಸರ್ಕಾರಕ್ಕೆ ಅವರು ಒಂದು ನಿರ್ದೇಶನ ಮಾಡ್ತಾರೆ. ಸೊ ಹಾಗಾಗಿಬಿಟ್ಟು ನಾವು ಜಿಲ್ಲಾಧಿಕಾರಿಯವರಿಗೆ ನಿನ್ನೆ ನಾವು ಮನವಿ ಸಲ್ಲಿಸಿಬಿಟ್ಟು ಎರಡನೇ ತಾರೀಕು ನವೆಂ ನವೆಂಬರ್ ಎರಡನೇ ತಾರೀಕು ಚಿತ್ತಾಪುರ ನಗರದ ಪ್ರಮುಖ ಬೀದಿಗಳಲ್ಲಿ ಭೀಮ ಪಥ ಸಂಚಲನ ಮಾಡೋದಕ್ಕೆ ಅನುಮತಿ ಕ ಕೊಡಬೇಕಂತ ಹೇಳ್ಬಿಟ್ಟು ನಿನ್ನೆ ನಾವು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದ. ಒಂದು ಹದಿನೈದು ಬೀದಿಗಳು ನಾವು ಆಯ್ಕೆ ಮಾಡಿ ಮೆನ್ಷನ್ ಮಾಡ್ದೆವು ಸರ್. ಲಾಡ್ಜಿಂಗ್ ಕ್ರಾಸಿಂದ ಬಸ್ ಸ್ಟ್ಯಾಂಡ್, ಬಸ್ ಸ್ಟ್ಯಾಂಡಿಂದ ಅಂಬೇಡ್ಕರ್ ಸರ್ಕಲ್, ಅಂಬೇಡ್ಕರ್ ಸರ್ಕಲಿಂದ ತಹಸೀಲ್ ಆಫೀಸ್, ತಹಸೀಲ್ ಆಫೀಸಿಂದ ಕೆಲವೊಂದು ಏರಿಯಾಗಳವ, ಆ ಏರಿಯಾಗಳು ನಾವು ಆಯ್ಕೆ ಮಾಡಿಬಿಟ್ಟು ಹಾಕೋದು.
ನಿಮ್ಮ ಟರ್ಮ್ ಆ್ಯಂಡ್ ಕಂಡೀಷನ್ ಏನಾದರೂ ಕೊಟ್ಟಿದ್ದೀರಾ? ನಾವು ಈ ರೀತಿ ಮಾಡ್ತೀವಿ, ಆ ರೀತಿ?
ಪ ಪಥ ಸಂಚಲನ ನಾವು ಎಸ್ ಎಸ್ ಡಿ ಅಂತ ಸಮತಾ ಸೈನಿಕ ದಳ, ಅದು ನಮ್ಮ ಜೊತೆ ಇರ್ತದೆ ಸರ್. ಸಮತಾ ಸೈನಿಕ ದಳ ಪಥಸಂಚಲನ ಅವ್ರು ಮಾಡ್ತಾರೆ ಸರ್ ನಮ್ಮ ನಮ್ಮ ಜಂಟಿಯಾಗಿ.
ನವಂಬರ್ ಎರಡನೇ ತಾರೀಕು ಆರ್ ಎಸ್ ಎಸ್ನವರು ಪಥ ಸಂಚಲನ ಕಾರ್ಯಕ್ರಮ ಹಮ್ಮಿಕೋತಿದ್ದೀವಿ ಅಂತ ಹೇಳಿದ್ದಾರೆ. ಅವು ಕೋರ್ಟಿನ ಕರೆಕ್ಟಾಗಿ ಆರ್ಡ್ರ್ ಮಾಡಿಲ್ಲ ಅವರಿಗೆ. ಕೋರ್ಟ್ ಏನು ಆರ್ಡ್ರ್ ಮಾಡಿದೆಯಪ್ಪ ಅಂತಂದರೆ, ಡಿ ಸಿ ಅವರಿಗೆ ತಾವು ಹೊಸ ಅರ್ಜಿ ಕೊಡಿ, ಅವರು ಅದನ್ನು ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ಮಾಡಿಬಿಟ್ಟು ಅವರು ಕೊಡಬೇಕು ಕೊಡಬಾರ್ದನ್ನು ಅವರು ವಿವೇಚನೆಗೆ ಬಿಟ್ಟಿದ್ದಾರೆ. ಇದನ್ನೆಲ್ಲ ಅವ್ರು ಹೇಳಿದ್ಮೇಲೆ ಇವ್ರು ಸುಮ್ಮನೆ ಆರ್ ಎಸ್ ಎಸ್ದವರು ಇಲ್ಲ ನಮಗೆ ಕೋರ್ಟ್ ಆರ್ಡ್ರ್ ಕೊಟ್ಟಿದೆ ಆರ್ಡ್ರ್ ಕೊಟ್ಟಿದೆ ಅಂತೇಳಿ ಸುಮ್ಮನೆ ಆರ್ ಎಸ್ ಎಸ್ ಗೆಲುವು ಗೆಲುವು ಅಂತ ಹೇಳ್ಕೊ ತಿರುಗಾಡ್ತಾ ಇದ್ದಾರೆ ಇವರು. ಅವತ್ತಿನ ದಿನ ನಾವು ಕೂಡ ಭೀಮ ಪಂಥ ಭೀಮ ಪಥಸಂಚಲನ ನಾವು ಕೂಡ ಅವತ್ತಿನ ದಿನವೇ ಹಮ್ಮಿಕೋಬೇಕಂತ ಡಿ ಸಿ ಅವರಿಗೆ ನಿನ್ನೆ ಮನವಿ ಕೊಟ್ಟಿದ್ದೀವಿ. ಇವಾಗ ನೋಡೋಣ ಅವರು ಏನಂತಾರೆ ಏನಿಲ್ಲ, ಅವರು ಪರಿಶೀಲನೆ ಮಾಡಿಬಿಟ್ಟು ಯಾರಿಗೆ ಕೊಡಬೇಕು ಯಾರಿಗಿಲ್ಲ ಅಂತೇಳಿ ಅವ್ರ ವಿವೇಚನೆಗೆ ಬಿಟ್ಟಿರೋದು. ಆಮೇಲೆ ಇನ್ನೊಂದು ಅದ್ರೊಳಗೆ ಸ್ಪೆಷಲಾಗಿ ನಾವೇನಂದಿರೋದಪ್ಪ ಅಂತಂದರೆ, ರಿಜಿಸ್ಟ್ರೇಷನ್ ಸಂಘಟನೆಗೆ ನೋಂದಣಿ ಇರಬೇಕು, ಆರ್ ಎಸ್ ಎಸ್ಗಿಲ್ಲ. ಅದೊಂದು ಗುಂಪು, ಅದಕ್ಕೆ ಸಂಘಟನೆ ಅಂತನಲ್ಲ, ಅದಕ್ಕೊಂದು ಗುಂಪು. ಅದು ಲಾಠಿ ಹಿಡ್ಕೊಂಡು ಇದು ಮಾಡ್ಕೊಂಡು ಅದೊಂದು ಗುಂಪಾಗಿ ಅವರು ಪರಿವರ್ತನೆ ಮಾಡ್ತಾಯಿದ್ದಾರೆ. ಈಗ ನಾವು ಅವತ್ತಿನ ದಿನ ನಮ್ಮದು ಪಥಸಂಚಲನೆಯಲ್ಲಿ ನೀಲಿ ಧ್ವಜ, ಪಂಚಶೀಲ ಧ್ವಜ, ಆಮೇಲೆ ಸಂವಿಧಾನ ಪೀಠಿಕೆ ಹಿಡ್ಕೊಂಡು ಪ್ರತಿ ಗಲ್ಲಿ ಗಲ್ಲಿಯಲ್ಲಿ ಪಥಸಂಚಲನವನ್ನು ಆಯೋಜನೆ ಮಾಡಿದ್ದೆವು.
ಜಿಲ್ಲಾಧಿಕಾರಿಗಳು ನಮಗೆ ಯಾವ ದಾಖಲಾತಿಗಳನ್ನು ಕೇಳಿದರು. ನಾವು ಬ ಕಳೆದ ಹತ್ತೊಂಬತ್ತನೇ ತಾರೀಕು ಅನುಮತಿ ನೀಡಬೇಕಂತೇಳಿ ತಹಶೀಲ್ದಾರರು ಮತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೆವು. ಆ ಮನವಿ ಕೊಟ್ಟಾಗ ಆರ್ ಎಸ್ ಎಸ್ನವರು ಒಂದು ಹೈಕೋರ್ಟ್ ಮೆಟ್ಟಲೇರಿದರು. ಅವಾಗ ಸರ್ಕಾರ ದಾಖಲಾತಿ ಕೊಟ್ಟು ಇನ್ನೊಂದು ಸಲ ಅರ್ಜಿ ಸಲ್ಲಿಸ್ರಿ ಅಂತೇಳಿ ತಿಳಿಸಲಾಗ ನಾವು ಸಹಿತ ಎರಡನೇ ತಾರೀಕು ನಮ್ಗೆ ಅನುಮತಿ ನೀಡಬೇಕು. ಬಸವೇಶ್ವರ ಸರ್ಕಲ್ನಿಂದ ಅಂಬೇಡ್ಕರ್ ಮಾರ್ಗವಾಗಿ ಮತ್ತು ಚಿತ್ತಾಪುರ ಪಟ್ಟಣದಲ್ಲಿ ಪಂಚ ಒಂದು ಪ ಸಂವಿಧಾನ ಪೀಠಿಕೆ ಮತ್ತು ನೀಲಿ ಧ್ವಜಗಳನ್ನು ಹಿಡ್ಕೊಂಡು ಶಾಂತಿಯುತವಾಗಿ ಪಥಸಂಚಲನ ಮಾಡ್ತೇವೆ. ಆ ಪಥಸಂಚಲನಕ್ಕೆ ಜಿಲ್ಲಾಧಿಕಾರಿಗಳು ಅನುಮತಿ ನೀಡಬೇಕಂತೇಳಿ ನಾವು ಈಗಾಗಲೇ ನಿನ್ನೆ ಮುಖ್ಯ ನಾವು ಜಿಲ್ಲಾಧಿಕಾರಿಗಳಿಗೆ ಭೇಟಿಯಾಗಿ ಮನವಿ ಸಲ್ಲಿಸಿದೆವು. ಜಿಲ್ಲಾಧಿಕಾರಿ ಸರ್ಕಾರ ನಮಗೆ ಒಂದು ಅನುಮತಿ ನೀಡುವ ವಿಶ್ವಾಸ ಇದೆ. ಅದಕ್ಕಾಗಿ ಬರ್ಕತ್ತಂಥ ದಿನಗಳಲ್ಲಿ ಎಲ್ಲ ಎರಡನೇ ತಾರೀಕು ಎಲ್ಲ ಸಂಘಟನೆ ಮುಖಂಡರು ಮತ್ತು ಎಲ್ಲ ಸಮಾಜ ಮುಖಂಡರು ಆ ಬರುವ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತೇಳಿ ಈ ಮೂಲಕ ತಮ್ಮ ಮುಖಾಂತರ ನಾವು ಸಾರ್ವಜನಿಕರಲ್ಲಿ ವಿನಂತಿಸಿ ಮಾಡ್ಕೊಳ್ತೀವಿ.